ಇವತ್ತು ಮಡಿವಾಳ.
ಗುರುಗಳಾದ ಮಾಚಿದೇವರ ಪಾದಗಳಿಗೆ ನಮಸ್ಕರಿಸುತ್ತಾ, ಫೆಬ್ರವರಿ ಒಂದನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಗೌರ್ಮೆಂಟ್ ಕಚೇರಿಯಲ್ಲಿ ನಮ್ಮ ಮಾಚಿದೇವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇರೋದು ಸಹಜವಾಗಿದೆ. ಹಾಗಾಗಿ ಇಡೀ ಕರ್ನಾಟಕ ನೆಲಮಂಗ ಇದು ನೆಲಮಂಗಲ ತಾಲೂಕುಗಳು ಕೂಡ ಮಾಡ್ತಾ ಇದ್ದೀವಿ. ತಾಲೂಕು, ಜಿಲ್ಲೆ ಹಾಗೂ ನಮ್ಮ ರಾಜಧಾನಿಯಲ್ಲಿ ಕೂಡ ವಿಜೃಂಭಣೆಯಿಂದ ನಾವು ಮಾಚಿದೇವರ ಜಯಂತಿಯನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಿಂದ ತಾಲೂಕಿಗೆ ಇಪ್ಪತ್ತು ಸಾವಿರ, ಜಿಲ್ಲೆಗೆ ಐವತ್ತು ಸಾವಿರ, ಆ, ಬೆಂಗಳೂರಲ್ಲಿ ಹದಿನೈದು ಲಕ್ಷ ಹಣವನ್ನು ಬಿಡುಗಡೆ ಮಾಡ್ತಿರೋದು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್. ಕೆಲವು ಅಧಿಕಾರಿಗಳು ಇಲ್ಲೇ ಹೇಳ್ತಾರೆ, ಮೂರು ಸಾವಿರ ಕೊಡ್ತೀರಾ ನೀವು, ಕೊಡ್ತಾರೆ, ನಾವು ನಾವು ಏನ್ ಮಾಡೋಣ ಇಲ್ಲಿ, ಒಂದು ಹೂವನ್ನ ಹಾಕಲ್ಲ, ಕುಂಕುಮ ತರೋದಿಲ್ಲ, ನಮ್ಮನ್ನ ಬೇಗ ಬಿಟ್ಟು ನಮ್ಮ ನೋಡ್ತಾ ಇದ್ದಾರೆ ನಮ್ಮನ್ನ. ಇದು ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಈ ಥರ ಆಗ್ಬಾರ್ದು. ಕಂಪಲ್ಸರಿ ತಾಲೂಕು ಅಧಿಕಾರಿಗಳು, ದಂಡಾಧಿಕಾರಿಗಳು ನಿಂತ್ಕೊಂಡು ನಮ್ಮ ಸಮುದಾಯಕ್ಕೆ ಮಾಚಿದೇವರ ಜಯಂತಿಯನ್ನ ನಡೆಸ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕಡಾಖಂಡಿತವಾಗಿ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಶಾಸಕರು ನನಗೆ ಅವ್ರ ಸ್ವಂತ ಸಂಬಂಧಿಕರ ಮನೆಯಲ್ಲಿ ಫಂಕ್ಷನ್ ಇದೆ, ನನಗೆ ನನ್ನ ಪರವಾಗಿ ಮೂರು ಜನ ಕಳ್ಸ್ಕೊಡ್ತೀನಿ ನಾನು, ನಾನೇ ಶಾಸಕರು ತಿಳ್ಕೊಂಡು ನೀವು ಕಾರ್ಯಕ್ರಮ ಮಾಡಿ ಅಂತೇಳಿ ಬಹಳ ವಿನಯದಿಂದ ಕಳ್ಸ್ಕೊಟ್ಟಿದ್ರು. ಆ ಶಾಸಕರ ಪರವಾಗಿ ಅವ್ರು ಮೂರು ಜನ ಬಂದಿದ್ರು, ಸನ್ಮಾನ ಮಾಡಿ ಕಳ್ಸಿದ್ದೀವಿ. ಅವರ ಅವರ ಬೆಂಬಲ ನೂರಕ್ಕೆ ನೂರಷ್ಟು ನಮಗಿದೆ. ಅವ್ರು ಆಶ್ವಾಸನೆ ಕೊಟ್ಟಿದ್ದಾರೆ, ಈ ನಿಮ್ಮ ಮಡಿಕಟ್ಟೆನ ಬೋರ್ ಹಾಕ್ಸಿ, ಕಾಂಪೌಂಡ್ ಹಾಕ್ಸಿ, ಬಟ್ಟೆ ಒಗೆಯೋಕ್ಕೆ ಕಲ್ಲು ಹಾಕ್ಸ್ಕೊಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಅವ್ರು ಖಂಡಿತ ಮಾಡೇ ಮಾಡ್ತಾರೆ ಅಂತಾರಲ್ಲ, ಸರ್ಕಾರದ ಹಣ ಕಾಯಲ್ಲ, ಅವರು ಸ್ವಂತ ಹಣದಿಂದ ಮಾಡ್ಕೊಡ್ತಾರೆ ಅಂತೇಳಿ ನಾವೆಲ್ಲರೂ ಕೂಡ ನಮ್ಮ ನೆಲಮಂಗಲ ತಾಲೂಕು ಸಮುದಾಯದ ಎಲ್ಲ ಮಡಿವಾಳ ಕೂಡ ನಂಬ್ಕೊಂಡಿದ್ದೀವಿ.
ಕಾರಣ ಏನಂದ್ರೆ, ನಮ್ಮ ಏನಿ ತಾಲೂಕಿನ ಈಗಿನ ಅಧ್ಯಕ್ಷರು ಆದಂಥ ರಂಗಸ್ವಾಮಯ್ಯನವರು ಮತ್ತೆ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು ಅವರು ರಾಜ್ಯ ಸಂಘಕ್ಕೆ. ಆ ದಿನ ಸಮಾವೇಶದಲ್ಲಿ ಅವರು ಒತ್ತಾಯ ಮಾಡಿದ ಪೂರಕವಾಗಿ ಈ ಜಯಂತಿ ಇವತ್ತು ರಾಜ್ಯಾದ್ಯಂತ ನಡೀತಿದೆ. ಅವರಿಗೆ ಮೊಟ್ಟ ಮೊದಲಾಗಿ ನಾನು ಅಭಿನಂದನೆ ಸಲ್ಲಿಸುತ್ತಿದ್ದೇನೆ. ಎರಡನೇದಾಗಿ, ಸರ್ಕಾರ ನಮ್ಮ ಕಡೆ ಕಣ್ಬಿಡ್ಬೇಕು ಅನ್ನೋದೊಂದು ಕೋರಿಕೆ ನಮ್ದು. ಶೋಷಿತ ಸಮಾಜ, ಸಣ್ಣ ಸಮುದಾಯ, ನಮ್ಮನ್ನೆಲ್ಲ ಇವ್ರು ಕೈ ಬಿಟ್ಬಿಟ್ರೆ ನಾವೆಲ್ಲ ಹೋಗ್ಬೇಕು ಅಂತ ಅರ್ಥ ಆಗಲ್ಲ. ದಯವಿಟ್ಟು ಈ ಸರ್ಕಾರಕ್ಕೆ ನನ್ನ ನನ್ನ ಅಂದ್ರೆ ನಮ್ಮ ಜನಾಂಗದ ಒಕ್ಕೂರ ಎಲ್ಲ ಅಭಿಪ್ರಾಯ ಏನಂದ್ರೆ, ನಮ್ಮನ್ನ ಎಸ್ ಸಿ ಸಮುದಾಯಕ್ಕೆ ಸೇರಿಸಿ ನಮಗೆ ಎಸ್ ಸಿ ಸಮುದಾಯದ ಹೋರಾಟಕ್ಕೆ ಒಂದು ಬೆಂಬಲವನ್ನು ನೀಡಬೇಕು ಎಲ್ಲರೂ ಅಂತ ಹೇಳಿ ನಾನು ಎಲ್ಲರನ್ನು ಕೇಳ್ಕೊಳ್ತಾ, ಸರ್ಕಾರಕ್ಕೂ ಮನವಿ ಮಾಡುತ್ತಾ ಈ ಜಯಂತಿಯನ್ನು ಆಗ್ರಹಿಸ್ತೀನಿ.